ಇವತ್ತಿನ ದಿವಸ ಕಲಬುರಗಿ ಮಹಾನಗರ ಸಭೆಯ ಎದುರು ಕಲಬುರಗಿ ಮಹಾನಗರ ಸಭೆಯಲ್ಲಿ ನೌಕರಿಯನ್ನು ಸೇವೆ ಸಲ್ಲಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರು, ಇವರಿಗೆ ಸರ್ಕಾರದಿಂದ ಆಗಬೇಕಾಗಿರ್ತಕ್ಕಂಥ 7ನೇ ವೇತನ ಆಗಿರ್ಬೋದು, ಆರೋಗ್ಯ ಇಲಾಖೆಯಿಂದ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಇರ್ಬೋದು, ಅದೇ ರೀತಿ ಇವತ್ತ KGID ಇರ್ಬೋದು, PF ಇರ್ಬೋದು, ಹತ್ತು ಹಲವಾರು ಯೋಜನೆಗಳನ್ನು ಯಾವುದೇ ರೀತಿ ಸೌಲಭ್ಯಗಳು ನಮ್ಗೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ನೋವಿನಿಂದ ಇವತ್ತು ಮುಷ್ಕರ ಕೈಗೊಂಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಈ 11 ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಸಾವಿರಾರು ಸಹೋದರ ಸಹೋದರಿಯರು 8ನೇ ತಾರೀಕಿಗೆ ಇವತ್ತ ಬೆಂಗಳೂರಿನಲ್ಲಿ ಹೋರಾಟ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರದ ಕಣ್ಣು ತೆರೆಸಬೇಕಾಗಿರ್ತಕ್ಕಂಥ ಒಂದು ಸಾವಿರಾರು ಜನರು ಕೂಡ ಇವತ್ತು ಹೋರಾಟ ಮಾಡಿದಾಗ ಸರ್ಕಾರ ಅದಕ್ಕೆ ಕಿಮ್ಮತ್ತೆ ಕೊಡಲಿಲ್ಲ. ಅದನ್ನರಿತ ನಮ್ಮ ಸಹೋದರ ಸಹೋದರಿಯರು ಎಲ್ಲ ತಮ್ಮ ಮಹಾನಗರ ಪಾಲಿಕೆಗೆ ಜಿಲ್ಲೆಗೆ ಬಂದು 11 ಮಹಾನಗರ ಪಾಲಿಕೆಗಳಲ್ಲಿ ಎಲ್ಲ ಮಹಾನಗರ ಪಾಲಿಕೆ ಕಚೇರಿ ಎದುರು ನೂರಾರು ಜನರು ಕೂಡಿ ಸೇರಿ ಇವತ್ತಿನ ದಿವಸ ಏನು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ದಾವಣಗೆರೆ ಇರ್ಬೋದು, ಮಂಗಳೂರು ಇರ್ಬೋದು, ಧಾರವಾಡ ಇರ್ಬೋದು, ಬೆಳಗಾವಿ ಇರ್ಬೋದು, ಇವತ್ತು ಹುಬ್ಳಿ, ಬೆಳಗಾವಿ, ಹುಬ್ಳಿ, ಧಾರವಾಡ ಇರ್ಬೋದು, ಇವತ್ತು ಹತ್ತು ಹಲವಾರು 11 ಮಹಾನಗರ ಸಭೆ ಮಹಾನಗರ ಪಾಲಿಕೆಗಳೆದುರಿಗೆ ಇವತ್ತು ಮುಷ್ಕರ ನಡೀತಾ ಇದೆ. ಇದರ ಬಗ್ಗೆ ಇವತ್ತು ನಿನ್ನ ಕುಮಾರಣ್ಣವರು ಕೂಡ ಒಂದು ಸಂದೇಶ ಕೊಟ್ಟಾರ ಸರ್ಕಾರಕ್ಕ. ಇವತ್ತು ನೀವೆಲ್ಲ ಈಗ 2-3 ದಿವಸ ಆಯ್ತು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ನೌಕರ ಸಮಸ್ಯೆಗಳಿಗೆ ಯಾಕೆ ಸ್ಪಂದಿಸ್ತಾ ಇಲ್ಲ? ಕೆಲಸ ಕಾರ್ಯಗಳನ್ನು ನಿಂದಿರಿಸಿ ಅವ್ರು ಇವತ್ತು ಲೀವ್ ಹಾಕಿ ಇವತ್ತೆಲ್ಲ ಹೋರಾಟ ಮಾಡ್ತಾ ಇದ್ದಾರ. ಅವ್ರದ್ದು ಏನ್ ಸಮಸ್ಯೆ ಅದ ಅದು ಬಗೆಹರಿಸ್ರಿ ಅಂತಕ್ಕಂಥ ಮಾತು ಕುಮಾರಣ್ಣವ್ರು ಭೀ ಹೇಳ್ಯಾರ. ಅದೇ ರೀತಿ ಇವತ್ತು ಬಹಳಷ್ಟು ಇವತ್ತ ಎಲ್ಲ ಮಹಾನಗರ ಪಾಲಿಕೆಗೆ ನಮ್ಮ ಜಾತ್ಯತೀತ ಜನತಾದಳನು ಕೂಡ ಭಾಗವಹಿಸಿ ಇವತ್ತು ಮುಷ್ಕರ ನಡೆಸ್ತಕ್ಕಂಥ ನಮ್ಮ ಸಹೋದರ ಸಹೋದರಿಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತು 7 ಪ್ರಮುಖ ಬೇಡಿಕೆಗಳಿವೆ. ಇವ್ರದ್ದು 7ನೇ ವೇತನ ಜಾರಿಯಾಗಿ ಇವತ್ತು ರಾಜ್ಯ ಸರ್ಕಾರ ನೌಕರ ಅಂದಾಗ ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ 7ನೇ ವೇತನ ಜಾರಿಗೆ ಆಗ್ಬೇಕು. ಇವತ್ತು ಎಲ್ಲ ರಾಜ್ಯ ಸರ್ಕಾರ ನೌಕರಿಗೆ ಆದ್ರೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ನಮ್ಮ ಸಹೋದರಿಗೆ ಯಾಕಾಗಿಲ್ಲ? ಇದು ಪ್ರಶ್ನೆ ಕೇಳ್ಬೇಕಾಗ್ತದೆ. ಇದು ಸರ್ಕಾರಕ್ಕೆ ಇವತ್ತು ಮುಖ್ಯಮಂತ್ರಿ ಅವರು ಎಲ್ಲರ ಬಗ್ಗೆ ಚಿಂತೆ ಮಾಡ್ತಕ್ಕಂಥವ್ರು. ನೀವು ಇವತ್ತು ಯಾಕೆ ಇದ್ರ ಬಗ್ಗೆ ನೀವು ಗಮನ ಹರಿಸ್ತಾ ಇಲ್ಲ? ಇವತ್ತು ಯಾಕೆ ಆದೇಶ ಮಾಡ್ತಾ ಇಲ್ಲ? ಇದೇನು ಸಾರಿಗೆ ಸಂಸ್ಥೆ ಅಪ್ಲೈ ಇದೇನು ನಿಗಮ ಮಂಡಳಿ ಅದನೋ ಅಥವಾ ಇದೇನು ರಾಜ್ಯ ಸರ್ಕಾರ ವ್ಯಾಪ್ತಿಯಲ್ಲಿ ಬರ್ತದೋ ಅಂತಕ್ಕಂಥದ್ದು ನೀವು ತಿಳಿಸ್ಬೇಕಾಗಿದೆ ಈ ಜನರಿಗೆ. ಇವತ್ತು ಇಷ್ಟು ಕಾರ್ಯವೈಖರಿ ಇವತ್ತು ಯಾವ ಇಲಾಖೆಗಳಲ್ಲಿ ಇರ್ತಕ್ಕಂಥ ಹೆಚ್ಚಿನ ಕೆಲಸ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಅದ. ಇವತ್ತ ನೂರಾರು ಜನ ಇವತ್ತ ಕಾರ್ಯವೈಖರಿ, ಇವತ್ತು ಎಷ್ಟೋ ಕೆಲಸಗಾರರು ಇವತ್ತು ಇಲ್ಲಿ ಭರ್ತಿ ಆಗಿಲ್ಲ, ಹುದ್ದೆಗಳು ಭರ್ತಿ ಆಗ್ಬೇಕಾಗ್ಯದ. ಆದ್ರೂ ಕೂಡ ಇದ್ದಷ್ಟೇ ಜನ ಇವತ್ತು ಹಗಲು ರಾತ್ರಿ ಅನ್ನೋದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಗುಲ್ಬರ್ಗ ನಗರಕ್ಕೆ ಇವತ್ತು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಕೆಲಸದ ತೊಂದರೆ ಆಗ್ತಾ ಅಂತ ಹೇಳಿ ಇವತ್ತು 5 ಗಂಟೆ ಟೈಮ್ ಇದ್ರು 7-8 ಗಂಟೆ ತನಕ ಇವ್ರು ಕೆಲಸ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಇಂಥ ಸಂದರ್ಭದಲ್ಲಿ ಇಷ್ಟು ಹೆಚ್ಚು ಕೆಲಸ ಮಾಡಿದ್ರು ಕೂಡ ಇವ್ರಿಗೆ ಯಾಕೆ 7ನೇ ವೇತನ, ಆರೋಗ್ಯ ಸಿರಿ, ಇವತ್ತ GPS, ಇವತ್ತು ಇಂಥವೆಲ್ಲ ಯಾಕೆ ಕೊಡ್ತಾ ಇಲ್ಲ? KGID ಇವತ್ತು ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ದಯವಿಟ್ಟು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ. ನಗರಾಭಿವೃದ್ಧಿ ಸಚಿವರಾದ ಸುರೇಶ್ ಭೈರತಿ ಅವರು, ಇವತ್ತ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಇವತ್ತು ಎಚ್ಚೆತ್ತು ಇವತ್ತು ಏನಾದರೂ ಕ್ರಮ ಕೈಗೊಂಡು ಇವತ್ತು ಸಾಯಂಕಾಲದವರೆಗೆ ಇವತ್ತು ಒಂದು ಕ್ರಮ ಕೈಗೊಂಡು ಇವರು ಮುಷ್ಕರ ಹಿಂಪಡಿಬೇಕಂತ ಹೇಳಿ ಇವತ್ತ ಮನವಿ ಮಾಡ್ರಿ. ಇವರಿಗೆ ಇರ್ತಕ್ಕಂಥ 7 ಪ್ರಮುಖವಾಗಿ 11 ಇವತ್ತು ಬೇಡಿಕೆಗಳಿವೆ. ಅದರಲ್ಲಿ ನಿಮ್ಗೆ ಎಷ್ಟು ಆತವ ಅಷ್ಟು ಇವತ್ತು ಈಡೇರಿಸ್ರಿ ಅಂತೇಳಿ ಈ ಇವತ್ತಿನ ದಿವಸ ಮನವಿ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಾಮರಾವ್ ಸೊರನ್ ಅವರು ರಾಜ್ಯ ಜಿಲ್ಲಾ ಕಾರ್ಯಾಧ್ಯಕ್ಷರು, ಇವತ್ತು ಮದ್ರಿ ಅಣ್ಣವರು ಇವತ್ತು ಜಿಲ್ಲಾ ಉಪಾಧ್ಯಕ್ಷರು, ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ್ ಸಂಗಣ್ಣಿ ಅವರು, ಯುವ ಅಧ್ಯಕ್ಷರಾದ ಪ್ರವೀಣ್ ಜಾಧವ್ ಅವರು, ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಜ ಪಟೇಲ್ ಅವರು, ಇವತ್ತು ದೇವೇಗೌಡ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾದ ದೇವೇಂದ್ರ ಹಸ್ನಾಪುರ್ ಅವರು, ಇವತ್ತು ಎಲ್ಲರೂ ಕೂಡಿ ಇವತ್ತು ನಾವು ಬಂದಿದ್ದೀವಿ. ನಾವು ಎಲ್ಲರೂ ಜೊತೆಗೂಡಿ ನಿಮ್ಮ ಮನವಿ ಪತ್ರವನ್ನು ಬೆಂಗಳೂರಿಗೆ ಒಯ್ದು ಸನ್ಮಾನ್ಯ ಭೀಷ್ಮ ಪಿತಾಮಹರಾಗಿರ್ತಕ್ಕಂಥ ದೇವೇಗೌಡರಿಗೆ ನಿಮ್ಮ ಅಳಲನ್ನು ನಾವು ನಿಮ್ಮ ಮುಷ್ಕರ ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳಿಸಿ ಅವರಿಂದ ನಾವು ಮುಖ್ಯಮಂತ್ರಿ ಮೇಲೆ ಒತ್ತಡ ಹಾಕ್ತೀವಿ ಅಂತಕ್ಕಂಥ ಮಾತು ಇವತ್ತು ನಾ ಈ ಸಭೆಯಲ್ಲಿ ನಾ ಹೇಳ್ಬೇಕಾಗ್ಯದ. ಆದ ಕಾರಣ ದಯವಿಟ್ಟು ಇಲ್ಲಿಗೆ ನಮಗೆ ಕರೆಸಿ ನಮಗೆ ಮರ್ಯಾದೆ ಕೊಟ್ಟು ಇವತ್ತು ನಮಗೇನು ಇದು ಮಾಡಿದ್ರಿ, ನಮ್ಮ ಸಂಪೂರ್ಣ ಬೆಂಬಲ ನಿಮ್ ಹಿಂದಿರ್ತದೆ ಅಂತ ಹೇಳಿ ನಮ್ಮ ಜಿಲ್ಲಾ ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷರು ನಮಗೆ ಹೋಗಿ ಬರ್ಬೇಕಂತ ಹೇಳಿ ತಿಳಿಸಿದ್ದಾರೆ. ಅವ್ರ ಆದೇಶದ ಪ್ರಕಾರ ನಾವು ಬಂದು ಇವತ್ತಿನ ದಿವಸ ನಿಮ್ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೀವಿ ಅಂತಕ್ಕಂಥ ಮಾತು ಹೇಳಿ ನಾನು 4 ಮಾತು ಮುಗಿಸ್ತೇನೆ.